ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ, ಇವತ್ತಿನ ಒಂದು ಲಾಗ್ನ ನಾನು ಶೇರ್ ಮಾಡಕತ್ತೀನಿ. ಸೊ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಎರಡು ರೆಸಿಪಿಗಳನ್ನು ನಾನು ಇವತ್ತಿನ ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಅದಕ್ಕೋಸ್ಕರ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ ಸ್ನೇಹಿತರೆ. ಬನ್ನಿ
ಸ್ನೇಹಿತರೆ, ಇವತ್ತಿನ ಊಟ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಊಟ. ಅದಕ್ಕೋಸ್ಕರ ನೋಡ್ರಿ, ನಾನೀಗ ಸಬ್ಬಸಿಗೆ ಸೊಪ್ಪನ್ನು ಹೆಚ್ಚುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ತೊಳೆದೇನು ಇದನ್ನು ಚೆನ್ನಾಗಿ ಬಿಡಿಸ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೀಗ ಸಣ್ಣಗೆ ಹೆಚ್ಚಬೇಕು, ಅದನ್ನೇ ಸಣ್ಣಗೆ ಹೆಚ್ಚ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ತೊಗರಿಬೇಳೆನೂ ನಾನು ಬೇಯಿಸಕ್ಕೆ ಇಟ್ಟೀನಿ. ಇದ್ರ ಜೊತೆಗೆ ತೊಗರಿಬೇಳೆ ಸೇರಿಸಿ ಮಾಡಾಕತ್ತೀನಿ ಇವತ್ತು. ನಾವು ಜಾಸ್ತಿ ಹೆಸರು ಕಾಳು ಹಾಕಿ ಮಾಡ್ತೀವಿ ಸಬ್ಬಸಿಗೆ ಸೊಪ್ಪಿನ ಪಲ್ಯ, ಡ್ರೈ ಪಲ್ಯ. ತೊಗರಿಬೇಳೆ ಹಾಕಿ ಇವತ್ತು ಮಾಡಾಕತ್ತೀನಿ. ಅಂದರೆ ಜಾಸ್ತಿ ಹೆಸರು ಕಾಳು ಹಾಕಿ ಮಾಡ್ತೀವಿ, ತೊಗರಿಬೇಳೆ ಯಾವಾಗಾರ ಒಮ್ಮೆ ಹಾಕಿ ಮಾಡಿರ್ತೀವಿ. ಮತ್ತು ಇದ್ರ ಜೊತೆಗೆ ರೊಟ್ಟಿ, ಜೋಳದ ರೊಟ್ಟಿ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್. ಸೊ ಈಗ ಅಪ್ಪ ಹೊರಗಡೆ ಹೋಗ್ಯಾರ, ಸ್ವಲ್ಪ ಕೆಲಸ ಐತಂತ ಹೇಳಿ. ಅವ್ರು ಬರೋದ್ರೊಳಗೆ ಮಧ್ಯಾಹ್ನ ಊಟಕ್ಕೆ ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮತ್ತು ಬಿಸಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಸೊಪ್ಪಿನ ಪಲ್ಯ ಮಾಡತ್ತೇನೆ ನೋಡ್ರಿ ಸ್ನೇಹಿತರೆ. ಬೆಳಗ್ಗೆ ಟಿಫನಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ನೋಡ್ರಿ, ಇನ್ನೊಂದು ಚೂರು ಐತಿ, ಒಂದು ಎರಡು ತುತ್ತು ಐತಿ. ಕೆಡ್ಸಕ್ಕೆ ಮನ್ಸು ಬರಲ್ಲ, ಇಟ್ಟೀನಿ. ಮಧ್ಯಾಹ್ನ ಊಟದ ಜೊತೆಗೆ ಊಟ ಮಾಡಕ್ಕೆ ಬರ್ತೈತೆ ಅಂತ ಹೇಳಿ. ಮತ್ತು ಕಾವೇರಿ ಅಂತೂ ಉಪ್ಪಿಟ್ಟು ತಿಂದು ಅನ್ನ ಸಾರು ಕಟ್ಕೊಂಡು ಹೋದ್ಲ. ಅನ್ನ ಸಾರು ಐತಿ ಈಗ ಮಧ್ಯಾಹ್ನ ನಮಗೆ ಊಟಕ್ಕೆ. ಸ್ವಲ್ಪ ರೊಟ್ಟಿ ಪಲ್ಯ ಮಾಡಿದ್ರೆ ಆಯ್ತು ಬಿಸಿಯವು ಅಂತ ಹೇಳಿ ಅಪ್ಪಾಜಿಗೆ, ಇಲ್ಲಾಂದ್ರೆ ಬರೀ ರೈಸ್ ಆಕೈತಿ. ಅದಕ್ಕೋಸ್ಕರ ಅವ್ರು ಬರೋದ್ರೊಳಗೆ ಪಲ್ಯ ಮಾಡಿಡ್ತೀನಿ. ಅವ್ರು ಬಂದಾದ ನಂತರ ಬಿಸಿ ರೊಟ್ಟಿ ಹಾಕ್ಕೊಡ್ತೀನಿ, ಊಟ ಮಾಡಲಿ. ಈ ಪಲ್ಯ ಇಂಥವೆಲ್ಲ ಪಲ್ಯ ಇಷ್ಟ ನಮ್ಮ ಮನೆಯೊಳಗೆ. ಎಲ್ಲ ಥರ ಸೊಪ್ಪಿನ ಪಲ್ಯ ಜೋಳದ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರ್ತೈತಿ, ಭಾಳ ಇಷ್ಟಪಡ್ತಾರೆ. ಮತ್ತು ಜವಾರಿ ಚೌಳಿಕಾಯಿ, ಜವಾರಿ ಡೊಣ್ ಮೆಣಸಿನ್ಕಾಯಿ, ಆ ಥರದ ಪಲ್ಯ ಎಲ್ಲ ಭಾಳ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ. ಅದಕ್ಕೆ ಇವತ್ತು ಸಬ್ಬಸಿಗೆ ಸೊಪ್ಪು ಐತೆ, ಹೆಂಗೂ ರೊಟ್ಟಿ ಮಾಡಿದ್ರೆ ಆಯ್ತು ಅಂಥೇಳಿ ಹೆಚ್ಚ್ತಾ ಇದ್ದೆ. ಹಾಗೆ ಸ್ನೇಹಿತರ ಜೊತೆಗೆ ಮಾತಾಡ್ತಾ ಮಾಡಿದ್ರಾಯ್ತು ಅಂತ ಲಾಗ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಶೇರ್ ಮಾಡಿದ್ದೀನಿ ಈ ಪಲ್ಯನ, ಆದರೂ ಹೊಸಬ್ರಿದ್ದವ್ರು ಇವತ್ತು ಒಂದ್ಸರಿ ನೋಡ್ಕೊಳ್ಳಿ. ಈ ಥರ ಸಬ್ಬಸಿಗೆ ಸೊಪ್ಪಿನ ಪಲ್ಯ ತಂದು ಚೆಂದಾಗಿ ಬಿಡಿಸಿ ನಾವು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಮತ್ತು ಸಣ್ಣಗೆ ಹೆಚ್ಕೋಬೇಕು. ಮತ್ತು ಸಬ್ಬಸ್ಗಿ ಸೊಪ್ಪಿನ ವಡೆನೂ ಮಾಡೇನಿ ರೆಸಿಪಿನ, ಅವು ಚೆನ್ನಾಗಾಗ್ತಾವೆ ಸಬ್ಬಸ್ಗಿ ಸೊಪ್ಪಿಂದ. ಮತ್ತು ಮಸಾಲೆ ಅಕ್ಕಿ ರೊಟ್ಟಿ, ಅದಕ್ಕೂ ಒಂಚೂರು ಸಬ್ಬಸ್ಗಿ ಸೊಪ್ಪು ಹಾಕಿದ್ರೆ ಘಮಾನು ಚೆನ್ನಾಗಿರ್ತೈತಿ, ಟೇಸ್ಟ್ ಚೆನ್ನಾಗಿರ್ತೈತಿ. ಮತ್ತು ಅಕ್ಕಿ ರೊಟ್ಟಿನೂ ನೋಡಕ್ಕೆ ಭಾಳ ಚಂದ ಕಾಣ್ತಾವೆ ನೋಡ್ರಿ, ನನಗೆ ಭಾಳ ಇಷ್ಟ. ಅದನ್ನು ಒಂದು ದಿವಸ ನಾನು ಶೇರ್ ಮಾಡ್ಕೊಳ್ತೀನಿ. ಅಕ್ಕಿ ರೊಟ್ಟಿ ಕಡಿಮೆ ಮಾಡೋದು, ಭಾಳ ಕಡಿಮೆ, ಬಟ್ ಯಾವಾಗಾದರೂ ತಿನ್ಬೇಕು ಅನ್ನಿಸ್ದಾಗ ಖಂಡಿತ ಮಾಡಿರ್ತೀನಿ ನಾನು ಮಸಾಲೆ ಅಕ್ಕಿ ರೊಟ್ಟಿನ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಮಾಡಿದೆ ಅಂದರೆ. ಇವತ್ತಂತೂ ಪಲ್ಯ ಮಾಡೋಣ. ನಾ ಎಲ್ಲ ಎಳೆ ದಂಟು ತೊಗೊಂಡ್ಬಿಟ್ಟಿದ್ದೆ ಸಬ್ಬಸ್ಗಿ ಸೊಪ್ಪಿಂದ. ಭಾಳ ಎಳಿದಿರ್ತೈತಲ್ರಿ, ಅದನ್ನ ದಂಟು ತೊಗೊಂಡೀನಿ, ಅದನ್ನು ಕೂಡ ಸೇರಿಸಿ ಹೆಚ್ಚಾಕತ್ತೀನಿ, ಚಲೋ ಅನ್ನಿಸ್ತೈತಂತ. ಆದ್ರೆ ಏನು ಸಣ್ಣಗೆ ಹೆಚ್ಕೋಬೇಕು ಬೇಳೆ ಕಾಳು ಜೊತೆ ಮಾಡಿದ್ರೆ. ನಮ್ಮ ಮನೆಯೊಳಗೆ ನಮ್ಮ ತಂಗಿ ಒಬ್ಬಾಕಿ ತಿನ್ನಂಗಿಲ್ಲ ಈ ಪಲ್ಯನ, ಆಕಿಗೆ ಸ್ವಲ್ಪ ಅಲರ್ಜಿ ಐತಿ ಸಬ್ಬಸ್ಗಿ ಸೊಪ್ಪು. ಹಿಂಗಾಗಿ ತಂಗಿ ಮನ್ಯಾಗ ಭಾಳ ಕಡಿಮೆ ಇದನ್ನು ಮಾಡೋದು. ಮಕ್ಳಿಗೆ ಇಷ್ಟ, ಮಕ್ಕಳ ಸಲುವಾಗೆ ಮಾಡಿದ್ರೆ ಮಾಡ್ಬೇಕಷ್ಟೇ. ತಂಗಿಗೆ ಇಷ್ಟ ಆಗಂಗಿಲ್ಲ, ಇಷ್ಟ ಆಗಂಗಿಲ್ಲ ಅನ್ನೋಕ್ಕಿಂತ ಆಕಿಗೆ ಅಲರ್ಜಿ ಆಗ್ತೈತಿ ಇದನ್ನು ತಿಂದರೆ, ಅದಕ್ಕೋಸ್ಕರ ಮಾಡಂಗಿಲ್ಲ ನೋಡ್ರಿ. ಸೊ ಸಬ್ಬಸ್ಗಿ ಸೊಪ್ಪು ಹೆಚ್ಚಿ ಆಯಿತು ಎಲ್ಲನೂ. ಈಗ ಏನೈತಿ ಬೇಳೆ ನೋಡ್ತೀನಿ, ಕುದ್ದವನ ಒಗ್ಗರಣೆ ಹಾಕೊಂಬಿಡೋಣ ಪಲ್ಯನ. ಇದೇನೋ ಒಂದು 2 ನಿಮಿಷನಾಗ ಆಗ್ಬಿಡ್ತೈತ್ರಿ ಪಲ್ಯ. ಇಲ್ಲೇ ಸ್ವಲ್ಪ ಸ್ವಲ್ಪ ತೊಗರಿಬೇಳೆ ಕುದಿ ಹಾಕಿನಿ ಅನ್ನ ಇದ್ರ ಜೊತೆಗೆ ಮಾಡಲಿಕ್ಕೆ. ಆಲ್ಮೋಸ್ಟ್ ಅವು ಕೂಡ ಕುದ್ದಿರ್ಬೋದು. ಹಾಂ, ಸಾಕು. ನಮಗೆ ಡ್ರೈ ಪಲ್ಯ ಅಲ್ರಿ, ಇಷ್ಟ ಕುದ್ರ ರಗಡ ಆಗ್ತೈತಿ. ಇದ್ರೊಳಗನ ಈ ಸೊಪ್ಪು ಹಾಕ್ತೀನಿ ಒಂಚೂರು, ಇದ್ರ ಜೊತೆನೇ ಬೆಂದು ಬರ್ತೈತೆ ಅದು. ಒಂಚೂರು ಮಿಕ್ಸ್ ಮಾಡೋಣ ಇದನ್ನು, ಆಮೇಲೆ ಒಗ್ಗರಣೆ ಕೊಡೋಣಂತ. ಇದ್ರ ಜೊತೆಗೆ ಇನ್ನೊಂಚೂರು ಬೆಂದಲಿ ಸೊಪ್ಪುನು. ಸೊಪ್ಪಿಗೇನು ಭಾಳ ಹೊತ್ತು ಬೇಕಾಗಿಲ್ಲ, ಲಘು ಬೆಂತೈತಿ.
ಸ್ವಲ್ಪ ಬೆಂದ್ಕೊಳ್ಳಿ. ಮತ್ತು ಅದು ಬೆಂದದ್ರೊಳಗೆ ಅಂದ್ರೆ ನೋಡ್ರಿ, ಈ ಪಲ್ಯ ಸಿಂಪಲ್, ಭಾಳ ಅಂದ್ರೆ ಭಾಳ ಸಿಂಪಲ್ ರೀ ಈ ಪಲ್ಯ ಇದು. ಒಂದು ಜಸ್ಟ್ ಒಗ್ಗರಣೆ ಕೊಟ್ಬಿಟ್ರೆ ಆಯ್ತು, ಈಗ ಪಲ್ಯ ರೆಡಿ ಆಗ್ತೈತಿ. ಒಗ್ಗರಣೆಗೂ ಏನು ಭಾಳ ಬೇಕಾಗಂಗಿಲ್ಲ. ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡ್ರೆ ಪಲ್ಯ ರುಚಿಯಾಗಿರ್ತೈತಿ. ಹಾಗೇನ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಾಕೋಬೋದು, ಬಟ್ ನಾನು ಇಲ್ಲಿ ಸಣ್ಣಗೆ ಹೆಚ್ಚಿನಿ, ಅಂದ್ರೆ ಬಾಯಿಗೆ ಸಿಕ್ಕರೂ ಜಾಸ್ತಿ ಖಾರ ಹತ್ತಿರಬಾರ್ದು, ಆ ರೀತಿ ಜಿನ್ನಗಾಗಿ ಹೆಚ್ಚಿಟ್ಕೊಂಡೀನಿ ಹಸಿ ಮೆಣಸಿನ್ಕಾಯಿನ. ಬಟ್ ಈ ಪಲ್ಯಕ್ಕೆ ಹಸಿ ಖಾರ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅಥವಾ ಹಸಿ ಮೆಣಸಿನ್ಕಾಯಿನ ಹಾಕ್ಬೇಕು, ರುಚಿ ಆಗ್ತೈತಿ ಒಣ ಖಾರದಕ್ಕಿಂತ. ಸೊ ಎರಡೇ ಇಂಗ್ರೀಡಿಯೆಂಟ್ಸ್ ರೀ, ಏನು ಕರಿಬೇವು ಬೇಡ, ಉಳ್ಳಾಗಡ್ಡಿ ಬೇಡ, ಕೊತ್ತಂಬರಿ ಬೇಡ, ಏನು ಬೇಡ. ಹಾಕೋರು ಉಳ್ಳಾಗಡ್ಡಿನೂ ಹಾಕ್ತಾರೆ, ಬಟ್ ಅದು ಆಪ್ಷನಲ್. ಇಷ್ಟ ಹಾಕಿದ್ರೂ ಸಖತ್ ಟೇಸ್ಟಿಯಾಗಿರ್ತೈತಿ ಸಬ್ಬಸ್ಗಿ ಸೊಪ್ಪಿನ ಪಲ್ಯ. ಜಸ್ಟ್ ಒಗ್ಗರಣೆ ಹಾಕ್ಬಿಡೋಣ ಬರ್ರಿ. ಒಗ್ಗರಣೆಗೆ ಬಾಳಿಗೆ ಇಟ್ಕೊಂಡೇನು ನೋಡ್ರಿ, ಕಡಾಯಿ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಸಣ್ಣ ಸ್ಪೂನ್ಲೆ ಒಂದು 2-2.5 ಸ್ಪೂನ್ ನೋಡ್ರಿ, ಇಷ್ಟೇ ಇದಕ್ಕೆ. ಎಣ್ಣೆ ಕಾದಾದ ನಂತರ ಬೆಳ್ಳುಳ್ಳಿ ಹಸಿಮೆಣಸನ್ನು ಸೇರಿಸ್ಬಿಟ್ರೆ ಆಯಿತು. ಜೀರಿಗೆ ಸಾಸ್ವಿನೂ ಹಾಕಂಗಿಲ್ಲ ಇದಕ್ಕೆ. ನಾವು ಮಾಡೋದು ಇದೇ ಥರ. ಜಜ್ಜಿಟ್ಕೊಂಡ ಬೆಳ್ಳುಳ್ಳಿ, ಹಸಿಮೆಣಸು ಎರಡು ಸ್ವಲ್ಪ ಬ್ರೌನ್ ಆಗೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಾಗಲಿ, ಅಂದ್ರೆ ಅವಕ್ರದೆಲ್ಲ ಹಸಿ ವಾಸನೆ ಹೋಗ್ಬೇಕು ಚೆನ್ನಾಗಿ. ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯ್ದು ಎಲ್ಲ ಹಸಿ ವಾಸನೆ ಹೋಗಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನನೂ ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದು, ಆಪ್ಷನಲ್ ಅರಿಶಿನ.
ಈಗ ಒಗ್ಗರಣೆ ರೆಡಿ ಆಯಿತು. ನಾವೇನು ಬೇಯಿಸಿಟ್ಕೊಂಡಿದ್ವಿ ತೊಗರಿಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪು, ಅದನ್ನು ಇದಕ್ಕೆ ಸೇರಿಸೋಣ. ಒಗ್ಗರಣೆ ಜೊತೆ ಈ ಥರ ಚಲೋ ತಂಗೆ ಮಿಕ್ಸ್ ಮಾಡಿದಾದ ನಂತರ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ ಸ್ನೇಹಿತರೆ. ನೋಡಿಕೊಂಡು ಎಷ್ಟು ಬೇಕಷ್ಟು ರುಚಿಗೆ ಸೇರಿಸಿದ್ರೆ ಆಯಿತು. ಈಗ ಇದನ್ನು ಮಸ್ತಾಗಿ ಮಿಕ್ಸ್ ಮಾಡಬೇಕು. ನೋಡ್ರಿ, ಪಲ್ಯ ರೆಡಿ ಆಯಿತು. ಸೊ ಎಲ್ಲ ಮಿಕ್ಸ್ ಮಾಡಿ ಸಿಮ್ಮಲ್ಲೇ ಒಂದೇ ಒಂದು ನಿಮಿಷ ಸಿಮ್ಮಲ್ಲಿ ಇಡ್ರಿ. ಸ್ವಲ್ಪ ಖಾರ ಉಪ್ಪು ಎಲ್ಲ ಕೂಡ್ಕೊಳ್ಳಿ, ಹೊಂದ್ಕೊಳ್ಳಿ. ಸ್ನೇಹಿತರೆ ನೋಡೋಣ ಬರ್ರಿ ಪಲ್ಯ. ನೋಡ್ರಿ, ಸಬ್ಬಸಿಗೆ ಸೊಪ್ಪಿನ ಪಲ್ಯ ರೆಡಿ ಸ್ನೇಹಿತರೆ. ಈಗ ಗ್ಯಾಸನ್ನ ಆಫ್ ಮಾಡಿಬಿಟ್ರೆ ಆಯ್ತು ನೋಡ್ರಿ. ಸೊ ಇಷ್ಟ ಸಿಂಪಲ್ ರೀ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡೋದು. ಸೊ ಪಲ್ಯ ಅಂತೂ ರೆಡಿ ಆಯ್ತು ಸ್ನೇಹಿತರೆ. ನೋಡಿದ್ರಿ, ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡಿದ್ವಿ ನಾವೀಗ. ಮತ್ತು ಪಲ್ಯ ಒಂದ ಆಯಿತು, ಅದು ಕೂಡ ಡ್ರೈ ಪಲ್ಯ ಆಯಿತು. ಸೊ ರೊಟ್ಟಿ ಜೊತೆಗೆ ನಾನೇನು ಮಾಡಕತ್ತೀನಪ್ಪ ಅಂತಂದ್ರೆ ಸೌತೆಕಾಯಿ ಮತ್ತು ಟೊಮೆಟೊ, ಉಳ್ಳಾಗಡ್ಡಿ ಬಳಸಿ, ಹಾಗೆ ಕ್ಯಾರೆಟ್ ಕೂಡ ತಗೋತೀನಿ. ಎಲ್ಲನೂ ಸೇರಿಸಿ ನಾನೀಗ ಪಚಡಿ ಮಾಡಾಕತ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ಬರ್ರಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡ್ರಿ, ಕ್ಯಾರೆಟ್ ತೊಗೊಂಡೆ. ಮಾಡೋರು ಪಚಡಿನ ತುರಿದು ಬಿಟ್ಟು ಮಾಡ್ತಾರ, ಬಟ್ ನನಗೆ ಹಂಗೆ ಸೇರಂಗಿಲ್ಲ. ನನಗೆ ಈ ಥರ ಚಾಪಿಂಗ್ ಮಾಡೇನ ಪಚಡಿ ಇಷ್ಟ ಆಗ್ತೈತಿ. ಅದು ಮತ್ತು ಚಾಪರ್ನಾಗ ಹಾಕಿದ್ರು ಅಷ್ಟೊಂದು ಸೇರಂಗಿಲ್ಲ. ಯಾಕಂದ್ರೆ ನಾನು ಚಾಪಿಂಗ್ ನೀಟಾಗಿ ಸಣ್ಣಗೆ ಜಿನಗಾಗೆ ಮಾಡ್ಕೊಳ್ತೀನಿ. ಜಿನಗಾಗೆ ಚಾಪಿಂಗ್ ಮಾಡಕ್ಕೆ ಬರ್ಲಾರ್ದವ್ರು ಚಾಪರ್ನಾಗ ಹಾಕೋಬೋದು, ಯಾಕಂದ್ರೆ ಪಚಡಿ ಸ್ವಲ್ಪ ಜಿನಗಿದ್ರೆ ಚಲೋ ಅನ್ನಿಸ್ತೈತಿ, ಅದಕ್ಕೋಸ್ಕರ. ಮತ್ತು ಇದು ಯಾವುದು ಬೇಯಿಸಂಗಿಲ್ಲಲ್ಲ, ಹಸಿನ ತಿನ್ಬೇಕು, ಆರೋಗ್ಯಕ್ಕೂ ಚಲೋ, ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ. ಬರ್ರಿ ಪಚಡಿ ಮಾಡೋಣ ಅಂತ. ಮೊದಲಿಗೆ ಏನಪ್ಪ ಅಂದ್ರೆ ಸೌತೆಕಾಯಿನ ಟೇಸ್ಟ್ ನೋಡಬೇಕು. ಒಂದೊಂದ್ಸಲ ಕಹಿ ಬಂದಿರ್ತಾವ.
ಸಿಹಿ ಐತಿ. ಮೂರು ಸೌತೆಕಾಯಿನೂ ಸಿಹಿ ಅದಾವ, ಹಿಸ ಏನಿಲ್ಲ. ಸೊ ಈಗ ಇವನ್ನ ಹೆಚ್ಚೋಣಂತ. ಕ್ಯಾರೆಟ್ ಒಂದು ತೊಗೊಂಬಿಡೋಣ. ಇದನ್ನು ಮ್ಯಾಗಿನ ತುರ್ದೇನಿ, ತುರಿದು ತೊಳ್ಕೊಂಡೇನಿ. ಸ್ವಲ್ಪ ಆ ಸೈಡ್ ಈ ಸೈಡ್ ತೆಗೆದೆ. ನಾ ಹೇಳ್ದೆ ನಿಮ್ಗೆ ಸ್ವಲ್ಪ ಜಿನಗಾದ್ರನ ಚಲೋ ಅಂತ. ಸೊ ಸಣ್ಣಗೆ ಹೆಚ್ಚಬೇಕು ನೋಡ್ರಿ ಇವನು.
ನಾವು ಫ್ರೈಡ್ ರೈಸ್ ನೂಡಲ್ಸಿಗೆಲ್ಲ ಹೆಚ್ಕೋತೀವಲ್ಲ, ಅದೇ ಥರ ಜಿನಗಾಗೆ ಹೆಚ್ಚಬೇಕು. ಹೆಚ್ಚಿ ಈ ಥರ ಸಣ್ಣ ಹೆಚ್ಚಬೇಕು.
ಫ್ರೈಡ್ ರೈಸಿಗೆ ನೂಡಲ್ಸಿಗೆಲ್ಲ ನಾವು ಏನು ಮಾಡ್ತೀವಿ, ತೆಳುವಾಗಿ ಉದ್ದುದ್ದಾಗೆ ಹೆಚ್ಚಿ ಹಾಕ್ತೀವಿ. ಆ ಉದ್ದುದ್ದಾಗೆ ಏನು ಹೆಚ್ಕೋತೀವಲ್ಲ ಅದನ್ನು ಮತ್ತೆ ಈ ಥರ ಜಿನಗ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಅನಿಸ್ತೈತಿ ನೋಡೋಕ್ಕೂ ಪಚಡಿ ಕಲರ್ಫುಲ್ ಮತ್ತು ಆರೋಗ್ಯಕ್ಕೂ ಚಲೋ ಅಲ್ರಿ ಪಚಡಿ. ಹಸಿ ತರಕಾರಿ ಎಲ್ಲ ಒಳ್ಳೇದು. ಇದಕ್ಕೆ ನಾವು ಪಚಡಿ ಅಂತೇವಿ. ಇದೇ ಎಲ್ಲ ವಸ್ತು ತೊಗೊಂಡು ಹೋಗಿ ನೀವು ಮೊಸರ್ನಾಗ ಹಾಕಿದ್ರೆ ರಾಯ್ತ ಆಗ್ತೈತಿ, ಸಿಂಪಲ್. ಅದನ್ನ ತುರಿದು ಮಾಡಿದ್ರೆ ಕೋಸಂಬರಿ ಆಗ್ತೈತಿ. <laughs> ನಾವು ಇಟ್ಕೊಂಡಂತ ಹೆಸರು, ಮಾಡೋ ಮೆಥಡ್ ತರಕಾರಿ ಎಲ್ಲ ಸೇಮ್ ಇರ್ತಾವ, ಮಾಡೋ ಮೆಥಡ್ನೇ ಸ್ವಲ್ಪ ಡಿಫ್ರೆನ್ಸ್. ಹಿಂಗಾಗಿ ಹೆಸರು ಸೇಮ್, ಸ್ವಲ್ಪ ಡಿಫ್ರೆನ್ಸ್ ಆಗ್ತೈತಿ. ಮೂಲಂಗಿ ಮಾಡ್ತೀವಿ ನಾವು, ಮತ್ತು ಹಸಿ ಎಳೀದ ಬದನೆಕಾಯಿ, ಎಳಿ ಬದನೆಕಾಯಿ ಅದನ್ನು ಈ ಥರ ಪಚಡಿ ಮಾಡ್ತೀವಿ. ಮೂಲಂಗಿದು ಚೆನ್ನಾಗಿ ಅನಿಸ್ತೈತಿ. ಇದೇ ಥರ ಎಲ್ಲ ಜಿನ್ನಾಗಿ ಹೆಚ್ಕೋಬೇಕು ಸ್ನೇಹಿತರೆ. ನನಗೆ ತರಕಾರಿ ತರೋದು, ತರಕಾರಿ ಜೋಡಿಸಿಡೋದು, ತರಕಾರಿ ಎಲ್ಲ ಬಿಡಿಸೋದು, ಈ ಥರ ಚಾಪಿಂಗ್ ಮಾಡೋದು, ಅಡುಗೆ ಮಾಡೋದು ಎಲ್ಲಿಲ್ಲದ ಆನಂದ. ಸೌತೆಕಾಯಿನೂ ಅಷ್ಟೇ ಜಿನಾಗೆ, ಇಷ್ಟು ಸೌತೆಕಾಯಿನೂ ಇದೇ ಥರ ಜಿನಾಗೆ ಹೆಚ್ಕೊಳ್ಳೋಣ ಸ್ನೇಹಿತರೆ. ನೋಡ್ರಿ ಈ ಥರ ಸ್ನೇಹಿತರೆ, ನೋಡ್ರಿ ಎಲ್ಲ ಸೌತೆಕಾಯಿನೂ ಚಾಪಿಂಗ್ ಮಾಡ್ಕೊಂಡೆ ನಾನು ಸಣ್ಣಗೆ. ನೋಡ್ರಿ ಎಲ್ಲನೂ ಹೆಚ್ಚಿದೆ. ಸೌತೆಕಾಯಿನೂ ಮುಗೀತೀಗ. ಸೊ ಈ ಬೌಲಿಗೆ ಹಾಕೋತೀನಿ, ಇದ್ರಾಗ ಕಲ್ಸಕ್ಕೆ ಚಲೋ ಆಕೈತಿ. ಕ್ಯಾರೆಟ್ ಮತ್ತು ಕೊಕೊಂಬರ್ ಸೌತೆಕಾಯಿ ಎರಡು ಜಿನಗೆ ಹೆಚ್ಚಿನಿ. ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿ ಹೆಚ್ಚೋಣ.
ನೋಡ್ರಿ, ಚಾಕು ಏನಾರ ಖರೀದಿ ಮಾಡೋದಿದ್ರೆ ಇದೇನು ಅಡ್ವರ್ಟೈಸ್ ಅಲ್ಲ ಮತ್ತು, ಆದ್ರೆ ಚಲೋ ಇರ್ತೈತಿ. ಹೆಣ್ಮಕ್ಳಿಗೆ ಇಂಪಾರ್ಟೆಂಟ್ ಅಸ್ತ್ರ ಇದು ಅಡುಗೆ ಮನೆಯೊಳಗೆ. ಸೊ ಗ್ಲೇಸ್ ನೋಡ್ರಿ, ಚೆನ್ನಾಗಿ ಬರ್ತಾವೆ, ಶಾರ್ಪ್ ಇರ್ತಾವೆ, ಚೆನ್ನಾಗಿ ಬರ್ತಾವೆ, ಗ್ರಿಪ್ ಅದಾವು. ತಗೊಳ್ದಿದ್ರೆ ಇದನ್ನ ತಗೊಳ್ರಿ. ನೋಡ್ರಿ, ಉಳ್ಳಾಗಡ್ಡಿದು ಆತು. ಲಾಸ್ಟ್ ಟೊಮೆಟೊ ನಮ್ಮ ಗಿಡದಾಗಿಂದ ನೋಡ್ರಿ ಇದು ಟೊಮೆಟೊ. ಯಾಕಂದ್ರೆ ಇದು ಒಂಥರ ಸ್ವೀಟ್ ಟೊಮೆಟೊ ಆಗ್ತೈತಿ, ಆಪಲ್ ಟೊಮೆಟೊ ಅಂತಾರಲ್ಲ, ಆಗ್ತಾವ ನಮ್ಮ ಗಿಡದಾಗ, ಜವಾರಿ ಆಗಂಗಿಲ್ಲ, ಅದಕ್ಕೆ ತೋರ್ಸಾತೀನಿ. ಸೊ ಇದು ಹೆಚ್ಚೋಣ ಈ ಥರ ಪಚಡಿಗದು ಇಂಥ ಟೊಮೆಟೊನ ಚಲೋ. ಬೇಕಿದ್ರೆ ನೀವು ಬೀಜ ತೆಗೆದು ಹಾಕ್ಬೋದು, ನಾ ಏನು ತೆಗ್ದಿಲ್ಲ. ನೋಡ್ರಿ, ಈ ಥರ ಸಣ್ಣಗೆ ಹೆಚ್ಕೊಡ್ರಿ. ಸೊ ಟೊಮೆಟೊನು ರೆಡಿ ಆಯಿತು, ಎಲ್ಲ ಹೆಚ್ಚೋದಾಯ್ತು. ಈಗ ಕೊತ್ತಂಬರಿ ಸೊಪ್ಪು ಇದನ್ನು ಸಣ್ಣಗೆ ಹೆಚ್ಕೊಂಡೋಣ, ತೊಳ್ಕೊಂಬಂದೀನಿ ಸ್ವಚ್ಛಗೆ. ಎಲ್ಲನೂ ಹೆಚ್ಚಿದೆ. ಸೌತೆಕಾಯಿ, ಗಜ್ರಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಈ ಥರ ಹೆಚ್ಚಿನಿ. ಈಗ ಏನು ಮಾಡಬೇಕಪ್ಪ ಅಂದ್ರೆ ಇದನ್ನು ಹಂಗೆ ಇಡ್ತೀನಿ. ಈಗ ಇದನ್ನೇನು ಕಲ್ಸಂಗಿಲ್ಲ. ಇನ್ನೇನು ಊಟಕ್ಕೆ ಕೂಡ್ತೀವಿ ಅನ್ನೋ ಟೈಮ್ ಒಳಗೆ ನಾನು ಇದಕ್ಕೆ ಉಪ್ಪು ಖಾರ ಎಲ್ಲನೂ ಸೇರಿಸ್ತೀನಿ ಸ್ನೇಹಿತರೆ. ಯಾಕಂದ್ರೆ ಈಗ ಹಾಕಿನಿ ಅಂದ್ರೆ ಎಲ್ಲ ನೀರು ಬಿಟ್ಕೋತೈತಿ ಉಪ್ಪು ಹಾಕಿದ್ನಿ ಅಂದ್ರೆ, ಅದಕ್ಕೋಸ್ಕರ ಈಗ ಇಷ್ಟ ಇಡ್ತೀನಿ. ನಂತರ ಊಟಕ್ಕೆ ಕೊಡೋ ಮುಂದೆ ಎಲ್ಲ ಹಾಕ್ತೀನಿ ಇದಕ್ಕೆ. ಸೊ ನೋಡ್ರಿ, ಸಿಂಪಲ್ ಆದ ಪಚಡಿ. ಇದಕ್ಕೆ ಖಾರ ಉಪ್ಪು ಒಂಚೂರು ಎಣ್ಣೆ ಬೆರೆಸ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಪಚಡಿ ರೆಡಿ ಆಗ್ತೈತಿ. ನೀವು ಬೇಕಿದ್ರೆ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೋಬೋದು, ಪಚಡಿ ರೆಡಿ ಆಗ್ತೈತಿ ನೋಡ್ರಿ ಸ್ನೇಹಿತರೆ. ಟ್ರೈ ಮಾಡಿರಿ ನೀವು ಕೂಡ.
ಪಚಡಿ ಪಲ್ಯ ಎಲ್ಲ ಮಾಡಿ ನಾನು ಅಪ್ಪಾಜಿಗೋಸ್ಕರ ವೇಟ್ ಮಾಡ್ತಾಯಿದ್ದೆ. ಹೇಳಿದೆ ನಿಮ್ಗೆ ಹೊರಗೆ ಹೋಗ್ಯಾರ ಅಪ್ಪಾಜಿ ಅಂತ ಹೇಳಿ. ಸೊ ಆಮೇಲೆ ಬಂದರು. ಬಂದಾಗ 1 ಗಂಟೆ ಏನೋ ಆಗ್ತಾ ಬಂದಿತ್ತು. ಬಂದರು, ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ರು. ಆಮೇಲೆ ಹಣ್ಣು ಹೆಚ್ಚಿದೆ. ಹಣ್ಣು ತಂದಾಗಿಂದ ಹಣ್ಣು ತಿಂದಿದ್ದಿಲ್ಲ. ಎಷ್ಟು ಹೇಳಿದ್ರು ಒಲ್ಲೆ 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 ಅನ್ನೋರು. ಸೊ ಇವತ್ತಿನ್ನೂ ಊಟಕ್ಕೆ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಒಂದು ಆ್ಯಪಲ್ ಹೆಚ್ಚಿಕೊಟ್ಟೆ. ಅದ್ರಾಗೂ ನೋಡ್ರಿ ಎಷ್ಟು ಆ್ಯಪಲ್ ಬಿಟ್ಟಿದ್ರು, ಸಾಕಂಥೇಳಿ. ಮತ್ತು ಆಮೇಲೆ ಒಂದು ಆರೆಂಜ್ ಬಿಚ್ಚಿದೆ, ಅದು ಸಾಕು ಸಾಕು ಅನ್ನಕತ್ತಿದ್ರು. ಅವ್ರು ಹೀಗೇನೆ ತಿನ್ನೋದಿಲ್ಲ. ಮತ್ತು ಇಲ್ಲ ತಿನ್ನಿರಿ, ಅದು ಅರ್ಧ ತಿಂದಿರಿ, ಇದನ್ನಾರ ಅರ್ಧ ತಿನ್ನಿರಿ ಅಂಥೇಳಿ ಮತ್ತು ನಾನು ಬೈದ ಮೇಲೆ ಅರ್ಧ ಆರೆಂಜನ್ನು ತೊಗೊಂಡ್ರು. ಸೊ ಈ ರೀತಿ ಬಂದು ಒಂದು ಸ್ವಲ್ಪ ಹಣ್ಣು ತಿಂದರು. ಅವರಿಗೆ ಜಳಕಕ್ಕೆ ನೀರಿಟ್ಟಿದ್ದೆ. ಬೆಳಗ್ಗೆನ ಮಾಡಂದ್ರೆ ಬೇಡವಾ, ಚಳಿ ಜಾಸ್ತಿ ಐತಿ, ನಾನು ಮಧ್ಯಾಹ್ನ ಮಾಡ್ತೀನಿ ಅಂತಂದಿದ್ರು. ಅದಕ್ಕೋಸ್ಕರ ಈಗ ಬಂದ್ರಲ್ಲ, ಈಗ ನಾನು ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟೀನಿ. ಇನ್ನೊಂಚೂರು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ರೆಸ್ಟ್ ಮಾಡ್ರಾಗಂದ್ರೆ ನೀರು ಕಾಯ್ತಾವು. ಅದಕ್ಕೋಸ್ಕರ ಹಣ್ಣು ತಿನ್ನಿರಿ, ಹಣ್ಣು ತಿಂದು ಒಂಚೂರು ರೆಸ್ಟ್ ಮಾಡಿರಿ, ಆಮೇಲೆ ಜಳಕ ಮಾಡಿರಿ ಅಂತ. ಅಷ್ಟೊಗ ನಾ ಬಿಸಿ ರೊಟ್ಟಿ ಹಾಕ್ತೀನಿ, ಹಿಂಗೆ ಹಿಂಗೆ ಪಲ್ಯ ಪಚಡಿ ಎಲ್ಲ ಮಾಡಿಟ್ಟೀನಿ ಅಂದೆ. ಏ ಇನ್ನೆಲ್ಲಿ ಊಟವಾ, ಹಣ್ಣು ತಿನ್ನಿಲ್ಲ, ಎಲ್ಲಿದು ಬೇಡ, ಈಗೇನು ಬೇಡ, ಏನು ಮಾಡೋಕೆ ಹೋಗಬೇಡ ಅನ್ನಕತ್ರು. ಇಲ್ಲ ಹಂಗಂದ್ರೆ ಹೆಂಗೆ, ಒಂದೆರಡು ಮಾಡ್ತೀನಿ, ಎಷ್ಟೊತ್ತಾಗ್ತೈತಿ, ನಿಮಗೆ ಎರಡು ರೊಟ್ಟಿ ನನಗೆ ಎರಡು ರೊಟ್ಟಿ ಮಾಡ್ತೀನಿ ಅಂದ್ರೆ ಬ್ಯಾಡ ಅಂದ್ರೆ ಬ್ಯಾಡ ಅಂದ್ಬಿಟ್ರು. ಒಂಚೂರು ಅನ್ನ ಒಂದು ತಿನ್ಬೇಕಂದ್ರೆ ನಾವು ಅಲ್ಲೇ ರಾತ್ರಿ ಬಿಸಿ ರೊಟ್ಟಿ ಮಾಡಿ ಅಂತಿ ಅಂತ. ಆಮೇಲೆ ಮತ್ತೆ ಏನು ಮಾಡೋದು, ಅವರಂತೂ ರೆಸ್ಟ್ ಮಾಡಕತ್ತಾರ, ನಿದ್ದೆ ಹತ್ತಿ ಬಿಡುತ್ತೆ ಅವರಿಗೆ. ನೀರಿನ್ನೂ ಕಾಯಕತ್ತಿದ್ವು. ನನಗೆ ಹಸಿವಾಗಿತ್ತು. ನಾನು ರಾತ್ರಿದ ಚಪಾತಿ ಇತ್ತು, ಎಗ್ ಬುರ್ಜಿ ಚಪಾತಿ ಮಾಡಿದ್ಲಲ್ಲ ಕಾವೇರಿ ಹಿಂದಿನ ದಿವಸ, ಚಪಾತಿ ಮಿಕ್ಕಿತ್ತು. ನಾನು ಸರಿ ಬಿಡು ಹಾಗಿದ್ರೆ ನಾನು ಊಟ ಮಾಡಿದ್ರೆ ಆಯಿತು ಅಂಥೇಳಿ ಒಂದು 2 ಗಂಟೆ ಆಗ್ತಾ ಬಂದಿತ್ತು. ನಾನು ಊಟ ಮಾಡಿದೆ. ಚಪಾತಿ, ಸಬ್ಬಸಿಗೆ ಸೊಪ್ಪಿನ ಪಲ್ಯ, ಪಚಡಿಗೆ ಜಸ್ಟ್ ಉಪ್ಪಷ್ಟೇ ಬೆರೆಸ್ಕೊಂಡೀನಿ, ಅದು ನನಗಷ್ಟೇ. ಉಳಿದೆಲ್ಲ ಸಪ್ಪೆನ ಹಂಗೆ ಇಟ್ಟೀನಿ, ನಂತರ ಬೆರೆಸಿದ್ರೆ ಆಯ್ತು ಅಂಥೇಳಿ. ಸೊ ನಾನು ಊಟ ಮಾಡಿದೆ. ಊಟ ಮಾಡಿ ಆದ್ಮೇಲೆ ನೀರು ಕಾಯ್ದಿದ್ವು. ಮತ್ತು ಅಪ್ಪಾಜಿಗೆ ಎಬ್ಸಿದೆ. ಅವರು ಎದ್ದು ಜಳಕ ಗಿಳಕ ಮಾಡಿ ನೋಡಿರಿ ಫ್ರೆಶ್ ಆದರೆ ಒಂದು 2:30 ಆಗಿ ಹೋಗಿತ್ತು ಟೈಮ್, ಅವ್ರ ಟೈಮ ಆಯಿತು. ಆದರೂ ನಾನು ಎಷ್ಟು ಇಷ್ಟಪಟ್ಟು ಪಲ್ಯ ಮಾಡಿದ್ನಲ್ಲ, ನನಗೆ ಯಾಕೋ ಸಮಾಧಾನ ಆಗಲಿಲ್ಲ. ಮತ್ತು ಅಪ್ಪಾಜಿಗೆ ಎರಡೇ ಎರಡು ಬಿಸಿ ಬಿಸಿ ಚಪಾತಿ ಮಾಡಿದೆ. ಚಪಾತಿ ಮತ್ತು ಮಾಡೇ ಬಿಟ್ಟಿವ, ಬೇಡ ಅನ್ನ ಉಣ್ತೇನಂದ್ರು ಮಾಡೇ ಬಿಟ್ಟಿವ ಅನ್ಕೋತನ ಊಟಕ್ಕೆ ಬಂದ್ರೆ. ಇರಲಿ ತಗೋರಿ, ಎಂಥ ಚಲೋ ಪಲ್ಯ ಪಚಡಿ ಮಾಡೀನಿ ಫ್ರೆಶ್ ಆಗಿ ಚಪಾತಿ ತಿನ್ನಿರಿ ಅಂತ. ಮತ್ತು ರೊಟ್ಟಿ ಅಂತೂ ಒಲ್ಲೆ ಅಂದ್ರಿ ಅಂದೆ. ಇಲ್ಲ ನಡೀತಿತ್ತು, ರಾತ್ರಿ ತಿಂತಿದ್ಯಾ ಅಂದ್ರೆ ಮತ್ತು ಮಾಡಿಕೊಟ್ಟೆ, ಊಟ ಮಾಡ್ತಾ ಇದ್ದಾರೆ ನೋಡ್ರಿ. ಸೊ ಈ ರೀತಿ ಇವತ್ತಿನ ದಿನ ನನ್ನ ರುಟೀನ್ ಹೋಯಿತು ಸ್ನೇಹಿತರೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಹೇಳ್ದ ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ಸ್ನೇಹಿತರು ಯಾರದಿರಿ, ತಪ್ಪದ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಪ್ಪ ಅಂದ್ರೆ ನಾ ಹಾಕಿದ ತಕ್ಷಣ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ ವಿಡಿಯೋದು. ಎಲ್ಲರಿಗಿಂತ ಮುಂಚೆ ನನ್ನ ವಿಡಿಯೋನ ನೀವು ನೋಡ್ಬೋದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ನನ್ನ ಬಿಸ್ನೆಸ್ಗೂ ನಿಮ್ಮ ಸಪೋರ್ಟ್ ಬೇಕು. ಯಾರಿಗಾದರೂ ಏನಾದರೂ ಸ್ನ್ಯಾಕ್ಸು, ಚಕ್ಲಿ, ಚಟ್ನಿ ಪುಡಿ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಕೊಡ್ರಿ ಸ್ನೇಹಿತರೆ. Thank you.